ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಪ್ರಯುಕ್ತದ ಅಂಗವಾಗಿ ನಗರದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಹಾಗೂ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ನಗರಸಭಾ ಸದಸ್ಯರಾದ ಜೈ ಭೀಮ್ ಮುರಳಿ, ನಾಮ ನಿರ್ದೇಶನ ಸದಸ್ಯರಾದ ಕೆಎಲ್ಎನ್ ನಾಗರಾಜ ಹಾಗೂ ಅವರ ಸ್ನೇಹಿತರ ತಂಡದ ವತಿಯಿಂದ ಹಣ್ಣು ಹಂಪಲ ಬ್ರೆಡ್ ಅನ್ನು ವಿತರಣೆ ಮಾಡಿ ಮಾದರಿ ರೀತಿಯಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಲಾಯಿತು. ನಂತರ ನಗರಸಭಾ ಸದಸ್ಯರಾದ ಜೈಭೀಮ್ ಮುರಳಿ ಹಾಗೂ ನಾಮನಿರ್ದೇಶನ ನಗರಸಭಾ ಸದಸ್ಯರಾದ ಕೆಎಲ್ಎನ್ ನಾಗರಾಜ್ರವರು ಮಾತನಾಡಿ, ದೇಶದ ಜನತೆ ನೆಮ್ಮದಿ ಜೀವನ ಬಾಳಬೇಕೆಂದರೆ ಅಂಬೇಡ್ಕರ್ ರವರು ಬರೆದಿರುವ ಸಂವಿಧಾನವೇ ಕಾರಣ. ಅಂಬೇಡ್ಕರ್ ರವರು ಸಂವಿಧಾನವನ್ನು ದಲಿತರಿಗೆ ಮಾತ್ರ ಬರ್ತಿಲ್ಲ, ಎಲ್ಲಾ ವರ್ಗದವರಿಗೆ ಸಂವಿಧಾನ ಕೊಟ್ಟಿರುವ ಮಹಾ ನಾಯಕರಾಗಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸಂತೋಷ್, ರಮೇಶ್, ನವಾಬ್, ಅನ್ಸೋ, ಹಿದಾಯತ್, ಅಸ್ಲಾಂ, ಶಂಕರ್, ಪ್ರವೀಣ್, ನವೀನ, ಕೀರ್ತನ್, ನರಸಿಂಹ, ಕೃಷ್ಣಮೂರ್ತಿ, ನರೇಂದ್ರ, ಚರಣ್, ಭಾಷಾ, ಪವನ್ ಸೇರಿದಂತೆ ಮತ್ತಿತರರು ಇದ್ದರು.
ಇವತ್ತು ಮಾನವತಾವಾದಿ ಮತ್ತು ಸಂವಿಧಾನ ಶಿಲ್ಪಿ, ಇವತ್ತು ಜನಸಾಮಾನ್ಯರು ಇವತ್ತು ಜೀವನ ಸರಾಗವಾಗಿ ಮಾಡಬೇಕಾದ್ರೆ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ. ಜನ್ಮದಿನ ಅಂತ ಹೇಳಿದ್ರೆ ಆಗಿರೋ ಹಬ್ಬ ಇವತ್ತು. ಯಾಕಂತ ಹೇಳಿದ್ರೆ ಇವತ್ತು ಅಂಬೇಡ್ಕರ್ ದಲಿತರಿಗೊಬ್ಬರಿಗೆ ಇವತ್ತು ಸಂವಿಧಾನವನ್ನು ಕೊಟ್ಟಿಲ್ಲ. ಈ ಈ ಭಾರತ ದೇಶದಲ್ಲಿ ಪ್ರತಿ ಪ್ರಜೆಗೂ ಸಹ ಸಂವಿಧಾನ ಕೊಟ್ಟು ಇವತ್ತು ಏನೂ ಸಮಸ್ಯೆ ತೊಂದರೆ ಇಲ್ಲದೆ ಇವತ್ತು ಜೀವನ ಮಾಡ್ತಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅವರ ಒಂದು ಕೊಡುಗೆ ಅಂತ ಇವತ್ತು ನಾವು ಭಾವಿಸ್ತೀವಿ. ಇವತ್ತೆಲ್ಲರೂ ನಾವೆಲ್ಲರೂ ಅವರ ಒಂದು ಹಬ್ಬ ಅಂತಲೇ ಇವತ್ತು ನಾವು ಭಾವಿಸಿ ಇವತ್ತು ಅವರ ಹೆಸರಿನಲ್ಲಿ ಅವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ ಅವರ ಹೆಸರಿನಲ್ಲಿ ಮತ್ತು ಈ ಆಸ್ಪತ್ರೆಯಲ್ಲಿರುವಂಥ ರೋ ರೋಗಿಗಳಿಗೆ ಹಾಲು, ಇದು ಬ್ರೆಡ್ಡು ಮತ್ತು ಹಣ್ಣು ಹಂಪಲುಗಳನ್ನು ಹಂಚುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಆದ್ದರಿಂದ ಪ್ರತಿಯೊಬ್ಬ ನಾಗರಿಕರು ಸಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಪಾಲಿಸಿ ಅವರ ಸಿದ್ಧಾಂತದಲ್ಲಿ ನಡೆದರೆ ಈ ದೇಶವು ಸರಾಗವಾಗಿ ನಡೆದು ಏನೇ ಸಮಸ್ಯೆಗಳಿಲ್ಲದೆ ಪ್ರತಿಯೊಬ್ಬರು ಜೀವನ ಮಾಡ್ಕೊಳ್ಳೋ ನಿಟ್ಟಿಗೆ ಹೋಗುತ್ತಂತ ಹೇಳ್ಬಿಟ್ಟು ಭಾವಿಸ್ತಾ ಮ ಈ ಮತ್ತೊಂದು ಸಾರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಎಲ್ರಿಗೂ Baba Saheb doctor B R Ambedkar ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಅವರ ಜಯಂತಿಯಂದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲೂ ಸಾರ್ವಜನಿಕ ಸರ್ಕಾರಿ ಸಾರ್ವ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಾಲು, ಹಣ್ಣು, ಹಂಪಲು, ಬ್ರೆಡ್ ವಿತರಣೆ ಮಾಡ್ತಾ ಮಾಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟು ಹುಟ್ಟುಹಬ್ಬದ ಅಂಗವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಾಡಿನ ಸಮಸ್ತ ಎಲ್ಲ ಜನತೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀವಿ.
ಸೊ ಇವತ್ತಿನ ದಿನ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತೈದನೇ ಜಯಂತಿ ಉತ್ಸವನ ನೂರ ಮೂವತ್ತ ನಾಲ್ಕನೇ ಜಯಂತಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆ ನಮ್ಮ ಆಸ್ಪತ್ರೆಯಲ್ಲಿ ಮತ್ತು ಎಲ್ಲ ಇಲಾಖೆಗಳಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಅಂಬೇಡ್ಕರ್ ಅವರ ತತ್ವ ಮತ್ತು ಆದರ್ಶಗಳು, ಸೊ ಅವರ ಸಿದ್ಧಾಂತಗಳು, ಇದನ್ನು ನಾವೆಲ್ಲ ಪಾಲನೆ ಮಾಡೋದಕ್ಕೆ ಸಾಕಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತ ಈ ಸಭೆ ಮೂಲಕ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.